85 ಲಕ್ಷ ರೂಪಾಯಿ ವೆಚ್ಚ ಇದೆ. ಅವರು ಏನ್ ಮಾಡಿದ್ರು, ಫಸ್ಟಿಗೆ ಮಾರ್ಕ್ 50ಕ್ಕೆ ಹಾಕ್ಯಾರ ಸರ್. ಮಾರ್ಕ್ 50ಕ್ಕೆ ಹಾಕಿ ಮತ್ತೆ 40 ಮಾಡ್ಕೊಂಬಂದ್ರು, ಮತ್ತೆ 40 ಮಾಡಿ ಈಗ 30ಕ್ಕೆ ಮಾಡ್ತಾರೆ ಸರ್. ಅದನ್ನ ನಾವು ಬೋಸರಾಜ್ ಅವರು 2 ತಿಂಗಳಿಂದ ಚಾಲೂ ಆಗ್ಬೇಕಾಯ್ತು ಆ ಕೆಲಸ, ಅದು ನಿಂತು ಬಿಟ್ಟಿತ್ತು ಕೆಲಸ. ಮತ್ತೆ ಮೊನ್ನೆ
ಸಚಿವರು ಎನ್ಎಸ್ ಬೋಸರಾಜ್ರವರಿಂದ ಹೋರಾಟಗಾರರ ಮೇಲೆ ಅನುಚಿತ ವರ್ತನೆ, ತಕ್ಷಣವೇ ಕ್ಷಮೆಗೆ ಅಶೋಕ್ ನಿಲಗಾಲ್ ಹೋರಾಟದ ಎಚ್ಚರಿಕೆ. ವೀಕ್ಷಕರೇ, ಈ ಸಂಘಟನೆಯವರಿಗೆ ಇರುವ ಜವಾಬ್ದಾರಿ, ಸಾಮಾಜಿಕ ಕಳಕಳಿ ಇನ್ನಿತರೆ ಇರುವ ಹತ್ತಾರು ಸಂಘಟನೆಗಳಿಗೆ ಯಾಕಿಲ್ಲ ಎಂಬ ಪ್ರಶ್ನೆ ಜನಸಾಮಾನ್ಯರಲ್ಲಿ ಕಾಡತೊಡಗಿದೆ. ಜಿಲ್ಲೆಯ ಮಾನ್ವಿ ಮತ್ತು ಸಿರವಾರ ತಾಲೂಕಿನಲ್ಲಿ ನಡೆಯುತ್ತಿರುವ ಚತುಷ್ಪಥ ರಸ್ತೆ ಕಾಮಗಾರಿಯಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ನಡೆಯುತ್ತಿರುವ ಆರೋಪಗಳು ಕಾಮಗಾರಿ ಪ್ರಾರಂಭಗೊಂಡಾಗಿನಿಂದಲೂ ಕೇಳಿಬರುತ್ತಿವೆ. ರಾಯಚೂರು ಟು ಬೆಳಗಾವಿ ಚತುಷ್ಪಥ ರಸ್ತೆ ಕಾಮಗಾರಿ ಸಿರವಾರ ಪಟ್ಟಣದಲ್ಲಿ ರಾಜ್ಯ ಹೆದ್ದಾರಿ 61ರಲ್ಲಿ ಮುಖ್ಯ ರಸ್ತೆಯನ್ನು ಅಭಿವೃದ್ಧಿಪಡಿಸುವುದಕ್ಕೆ ಸರ್ಕಾರದಿಂದ 2 ಕೋಟಿ 85 ಲಕ್ಷ ರೂಪಾಯಿ ವೆಚ್ಚದ ಬಸವೇಶ್ವರ ವೃತ್ತದಿಂದ ನಾಗಡದಿನ್ನಿ ವೃತ್ತದವರೆಗೆ 70 ಮೀಟರ್ ರಸ್ತೆ ಅಗಲೀಕರಣ ಮಾಡುವ ಕಾಮಗಾರಿಯಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ನಡೆಯುತ್ತಿದೆ. ಗುತ್ತಿಗೆದಾರ ಗೋವಿಂದರಾಜ್ರವರು ನಿಯಮ ಬಾಹಿರವಾಗಿ ಕೇವಲ ಎರಡು ಕಡೆ ಶೇಕಡ 35 ಅಡಿಗಳಿಗೆ ರಸ್ತೆ ಕಾಮಗಾರಿಯನ್ನು ಕೈಗೊಳ್ಳಲು ಮುಂದಾಗಿದ್ದಾರೆ.
500 ಮೀಟರ್, ಕೇವಲ 500 ಮೀಟರ್ ಮಾತ್ರ ಮಾಡ್ತಾ ಇದ್ದಾರೆ. ಅದಕ್ಕೆ 2 ಕೋಟಿ 85 ಲಕ್ಷ ರೂಪಾಯಿ ವೆಚ್ಚ ಇದೆ. ಅವರು ಏನ್ ಮಾಡಿದ್ರು, ಫಸ್ಟಿಗೆ ಮಾರ್ಕ್ 50ಕ್ಕೆ ಹಾಕ್ಯಾರ ಸರ್. ಮಾರ್ಕ್ 50ಕ್ಕೆ ಹಾಕಿ ಮತ್ತೆ 40 ಮಾಡ್ಕೊಂಬಂದ್ರು, ಮತ್ತೆ 40 ಮಾಡಿ ಈಗ 30ಕ್ಕೆ ಮಾಡ್ತಾರೆ ಸರ್. ಅದನ್ನ ನಾವು ಬೋಸರಾಜ್ ಅವರು 2 ತಿಂಗಳಿಂದ ಚಾಲೂ ಆಗ್ಬೇಕಾಯ್ತು ಆ ಕೆಲಸ, ಅದು ನಿಂತು ಬಿಟ್ಟಿತ್ತು ಕೆಲಸ. ಮತ್ತೆ ಮೊನ್ನೆ ವೀಕ್ಷಣೆ ಮಾಡಕ್ ಬಂದಿದ್ರಿ ಈಗ 2-3 ದಿವಸ ಮುಂದೆ ಬೋಸರಾಜ್ ಅವರು. ನಾವು ಕೆಲಸ ನಿಂತದ್ದು ಮತ್ತೆ ಯಾಕೆ ಕಡಿಮೆ ಆಯ್ತು ಅಂತ ಕೇಳಕ್ ಹೋದ್ವಿ. ಇನ್ನೂ ಲೆಟರ್ ತೆಗಿತಾ ಇದ್ವಿ, ನಮ್ಗೆ ಬೈಯಕ್ ಶುರು ಮಾಡ್ಬಿಟ್ರು. ನೀವ್ಯಾರು ಕೇಳಕ, ನೀನೇನ್ ಸಂಬಂಧ, ಕೆಲಸ ನಾ ತಂದಿನ ಕೆಲಸ, ನೀ ತಂದಿದ್ದೆ ಕೆಲಸ, ನೀ ಮಾಡಿದ ಕೆಲಸ ಅಲ್ರಿ ಸರ್, ನೀವೇ ತಂದಿರ್ ಬಿಡ್ರಿ, ಆದ್ರೆ ಕಡಿಮೆ ಮಾಡ್ತಾರ, ಅದನ್ನ ನೀವೇ ಕೇಳ್ತೀರಿ. ನಾವು ಸಂಘದ ಹೋರಾಟಗಾರರು, ಹೋರಾಟಗಾರರು ನೋಡಿಲ್ಲ ನಿಮ್ಮನ್ನ, ಎಲ್ಲ ನೀವು ವಸೂಲಿಗಾರರು. ಜಾಸ್ತಿ ಮಾತಾಡಕ್ ಹೋದ್ರೆ ಅವ್ರು CPI sir ಇದ್ರು, ಇನ್ನೊಬ್ರು ನಮ್ಮವ್ರೆ ಕಾರ್ಯಕರ್ತರು ಮಾತಾಡಕ್ ಹೋದ್ರೆ ಅವ್ರಿಗೆ ಅರೆಸ್ಟ್ ಮಾಡ್ರಿ ಇವ್ರನ್ನ ಅಂತಾರೆ. ಕೆಲಸ ಮಾತ್ ಮಾತಿ ನಾ ತಂದಿನಿ, ನಾ ತಂದಿನಿ, ನಾ ತಂದಿನಿ ಅಲ್ರಿ, ನೀವೇ ತಂದಿರಿ ಬಿಡ್ರಿ, ಕೆಲಸ ಕಡಿಮೆ ಮಾಡಕತ್ತಾರ 30 ಫೀಟಿಗೆ, ನೀನ್ ಮಾಡ್ಸಪ್ಪ ರೊಕ್ಕ ಅಗಲೀಕರಣ ಭಾಳ ಆಗ್ಬೇಕಂದ್ರೆ ನೀನ್ ರೊಕ್ಕ ತಂದು ಕೊಡು, ಮಾಡ್ತೀವಿ ನಾವು. ನಾವು ಬರ್ಬೇಕೇನ್ ಸರ್ ಹೋರಾಟಗಾರ ರೊಕ್ಕ ರೋಡ್ ಮಾಡಕ್ಕೆ? ನಮಗ್ ಬಹಳ ಅವಮಾನ ಮಾಡಿದ್ರು ಸರ್ ಅವತ್ತು. ಮೇಲೆ ಮೇಲೆ ಬರಕತ್ತಾರ, ಹೊಡೆಯಕತ್ತಾರ, ಬಂದಂಗ ಮೇಲೆ ಮೇಲೆ ಬರಕತ್ತಾರ ಸರ್. ನಾವು ಅವತ್ತು ಸ್ವಲ್ಪ ಕಡಿಮೆ ಜನ ಇರೋದ್ರಿಂದ ನಾವು ಸ್ವಲ್ಪ ಸುಮ್ಮನೆ ಇರ್ಬೇಕಾಯ್ತು ಅವತ್ತು. ಅದಕ್ಕೋಸ್ಕರ ಬಹಳ ನಮಗೆ ಅವತ್ತು ಬಹಳ ಅವಮಾನ ಮಾಡ್ಬಿಟ್ಟಾರೆ ಹೋರಾಟಗಾರ. ನೀವೆಲ್ಲ ವಸೂಲಿಗಾರರ ನೇರವಾಗಿ ಕೈ ಮಾಡಿದ್ದಾರೆ, ವಿಡಿಯೋದಾಗ ಐತ್ರಿ ಅದು.
ಅದನ್ನೆಲ್ಲ ಬಹಿರಂಗವಾಗಿ ಹೇಳಿದ್ದಾರೆ. ನಾವು ವಸೂಲಿ ಮಾಡಂಗಿದ್ರೆ ನಿಮ್ಮಲ್ಲಿಗೆ ಯಾಕೆ ಬರ್ತದೆ ಸರ್? ಏ, ನೀವು ಮಾತಾಡಕ್ ಹೋಗ್ಬೇಡ್ರಿ, ನಿಮ್ಮದೆಲ್ಲ ಗೊತ್ತಲ್ಲ, ನೀವ್ ಯಾಕೆ ಮಾಡ್ತೀರಿ ಯಾಕಿಲ್ಲ ಅಂತ. ಈ ತರ ನಮಗ ಅವಶ್ಯ ಶಬ್ದಗಳಿಂದ ಬೈದ್ರು ಸರ್. ಆದ್ರೆ ಈಗ ಮತ್ತೆ ಕಡಿಮೆನೆ ಮಾಡಕತ್ತಾರೆ, 30 ಫೀಟ್ ಮಾಡಕತ್ತಾರೆ. ಅಂದ್ರೆ ಇನ್ನು ಉಳಿದಂತ ಅಮೌಂಟ್ ಅನ್ನ ಏನ್ ಮಾಡ್ತಾರೆ ಇವರು? 3 ಕೋಟಿ ರೂಪಾಯಿ, 2 ಕೋಟಿ 85 ಅಂದ್ರೆ ಕೋಟೆ 500 ಮೀಟರ್ ಸರ್ ಅಷ್ಟೇ. ಅಷ್ಟರೊಳಗನೆ ಇಷ್ಟು ದುಡ್ಡು ಯಾಕೆ ಹೋಗ್ತದ? ಕಂಬಗಳ ಸಮಯದ 40 ಫೀಟ್ 50 ಫೀಟ್ಗೆ ಹಾಕಿದ್ರೆ 40ಕ್ಕೆ ಹಾಕಿದ್ರು. ಆದ್ರೆ ಇನ್ನೊಂದಲ್ಲಿ 35 33 ಹಾಕಿದ್ರು. ಈ ತರ ಮಾಡಿದ ಕೆಲಸಗಳು ಮಾಡ್ದಂಗ ಆಗ್ತಲ್ರಿ ಅಂತ ಅದನ್ನ ನಾವು ಕೇಳಕ್ ಹೋದ್ರೆ ನಮ್ಗೆ ಅವಶ್ಯ ಶಬ್ದಗಳಿಂದ ಈ ತರ ನಮ್ಗೆ ಅವಮಾನ ಮಾಡಿದ್ರು ಸರ್. ಅಲ್ಲಿ ಸಂಘಟನೆ ಎಲ್ಲ ನೀವೆಲ್ಲ ದುಡ್ಡಿನವರು, ನೀವು ದುಡ್ಡು ಸಲುವಾಗಿ ಬರ್ತೀರಿ, ನೀವು ಕೆಲಸ ಕೇಳಕ್ ಬಂದಿಲ್ಲ ಇಲ್ಲಿ ಅಂತ ನಮ್ಗೆ ಬಹಳ ಅವಮಾನ ಮಾಡಿದ್ರು ಸರ್. ಅದಕ್ಕೋಸ್ಕರ ಅವರಿಗೆ ನಾವು ವಿನಂತಿ ಮಾಡ್ಕೊಳ್ಳಿ, ಈಗ ನಾವೇನ್ ಮಾಡ್ಬೇಕಂದ್ರೆ ಮುಂದೆ ಕೆಲಸ 50 ಫೀಟ್ 100 ಫೀಟ್ ಆಗ್ಬೇಕು ಸರ್ ಅಲ್ಲಿ. ಅದು ಯಾಕಂದ್ರೆ ಯಾವತ್ತೂ ಜನಸಂದಣಿ ಕೂಡಿರ್ತಕ್ಕಂಥ ದಾರಿ ಸರ್. ದೇವದ ಕ್ರಾಸ್ಲಿಂದ ಅಲ್ಲಿ ಪೆಟ್ರೋಲ್ ಬಂಕ್ ಇದೆ, ಚುಕ್ಕಿ ಕಲ್ಯಾಣ ಮಂಟಪ, ಚುಕ್ಕಿ ಪೆಟ್ರೋಲ್ ಬಂಕ್ ಅಂತ ಇದೆ ಸರ್. ಅಲ್ಲಿವರೆಗೆ 500 ಮೀಟರ್ದಾಗ 3 ಕೋಟಿ ರೂಪಾಯಿ ಇಟ್ಟಾರೆ ಸರ್. ಅದನ್ನ ಅವ್ರೇನು ದುಡ್ಡು ಉಳಿಸೋ ಸಲುವಾಗಿ ಆ ತರ ಮಾಡ್ಯಾರ ಏನ್ ಗೊತ್ತಿಲ್ಲ ಸರ್. ನಾವೇನ ಪಟ್ಟಿಡಿದ್ವಿ ಒಟ್ಟ ಕರೆಕ್ಟ್ 50 ಫೀಟ್ ಆಗ್ಬೇಕು. 54 40 ಮಾಡಕ್ಕೆ 40 ಇಲ್ಲ, 30 ಫೀಟಿಗೆ ತಂದ್ರ 23 23 ಅಂದ್ರೆ ಲಾಸ್ಟ್ ಈ ಕಡೆ 23 ಆ ಕಡೆ 23 ಇಷ್ಟೇ ಮಾಡ್ತೀವಿ ನಾವು. ಆದ್ರೆ ಎಸ್ಟಿಮೇಟ್ ಕೊಡಕ್ಕೂ ತಯಾರಿಲ್ಲ. ಆದ್ರೂ ಡಿವೈಡರ್ 6 ಫೀಟ್ ಅಂತ ಅಷ್ಟು ಸಣ್ಣ ರೋಡಿನಲ್ಲಿ 6 ಫೀಟ್ ಡಿವೈಡರ್ ಮಾಡಕತ್ತಾರೆ. ಅದಕ್ಕೋಸ್ಕರ ನಾವು ಹೇಳೋದೇನಂದ್ರೆ ಅದು ಎಷ್ಟು ಫೀಟ್ ಆರ್ಡರ್ ಬಂದಿದೆ ಅಷ್ಟು ಫೀಟ್ ಮಾಡ್ಬೇಕಂತ ನಮ್ಮದೊಂದು ಕರ್ನಾಟಕ ರೈತ ಸಂಘದಿಂದ ನಾವು ಒತ್ತಾಯ ಮಾಡಕತ್ತೀವಿ ಸರ್.
ಆಗಸ್ಟ್ 25ರಂದು ಸಿರವಾರ ಪಟ್ಟಣಕ್ಕೆ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆ ನೀಡುವುದಕ್ಕೆ ಆಗಮಿಸಿದ್ದ ರಾಜ್ಯ ಸಣ್ಣ ನೀರಾವರಿ ಹಾಗೂ ವಿಜ್ಞಾನ ಮತ್ತು ತಂತ್ರಜ್ಞಾನ ಖಾತೆ ಸಚಿವರಾದ ಎನ್ಎಸ್ ಬೋಸರಾಜ್ರವರಿಗೆ ಕರ್ನಾಟಕ ರೈತ ಸಂಘದ ಸಿರವಾರ ತಾಲೂಕು ಕಾರ್ಯದರ್ಶಿ ಹುಲಿಗಪ್ಪ ಮಡಿವಾಳ್ ಹಾಗೂ ಜಿಲ್ಲಾ ಸಮಿತಿಯ ಸದಸ್ಯರಾದ ಹನುಮಂತಪ್ಪ ಕುಂಬಾರ್ ಸೇರಿ ಇತರರು ಈ ಬಗ್ಗೆ ಮನವಿ ಸಲ್ಲಿಸಲು ಮುಂದಾಗಿದ್ದಾರೆ. ಈ ವೇಳೆ ಸಚಿವರು ಸಂಘಟನೆಯವರಿಗೆ ಅವಮಾನ ಮಾಡಿ ಅನುಚಿತ ವರ್ತನೆ ತೋರಿಸಿದ್ದಾರೆ. ಸಚಿವರು ಕೂಡಲೇ ಕ್ಷಮೆ ಯಾಚಿಸಬೇಕು ಹಾಗೂ ಜನಪ್ರತಿನಿಧಿ ಕಾಯ್ದೆ ಅನ್ವಯ ತಮ್ಮ ಸಚಿವ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಡಬೇಕು. ಇಲ್ಲವಾದಲ್ಲಿ ನಮ್ಮ ಕರ್ನಾಟಕ ರೈತ ಸಂಘದ ವತಿಯಿಂದ ಎಸ್ಟಿಮೇಟ್ ಪ್ರಕಾರ ಕಾಮಗಾರಿಯನ್ನ ಕೈಗೊಳ್ಳುವಂತೆ ಪ್ರತಿಭಟನೆಯನ್ನ ಜಿಲ್ಲಾದ್ಯಂತ ನಡೆಸಲಾಗುವುದು ಎಂದು ಕರ್ನಾಟಕ ರೈತ ಸಂಘದ ಜಿಲ್ಲಾಧ್ಯಕ್ಷರಾದ ಅಶೋಕ್ ನಿಲೋಗಲ್ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು.
ಕೊಡಗು ಉಸ್ತುವಾರಿ ಸಚಿವ ಮತ್ತು ಸಣ್ಣ ನೀರಾವರಿ ಮಂತ್ರಿಗಳಾದಂಥ ಮಾನ್ಯ ಎನ್.ಎಸ್. ಬೋಸರಾಜ್ ಅವರು ಕಾಮಗಾರಿ ವೀಕ್ಷಣೆಗೆ ಅಂತೇಳಿ ಸಿರವಾರ ಪಟ್ಟಣಕ್ಕೆ ಬಂದಿದ್ರು. ಬಂದಂತ ಸಮಯದಲ್ಲಿ ನಮ್ಮ ಕರ್ನಾಟಕ ರೈತ ಸಂಘದಿಂದ ಮನವಿ ಪತ್ರವನ್ನು ಸಲ್ಲಿಸಲಿಕ್ಕೆ ಹೋಗ್ತಾರ. ಹೋದಂತ ಸಂದರ್ಭದಲ್ಲಿ ಹತ್ತಾರು ಸಾವಿರ ನೂರಾರು ಜನರ ಮುಂದೆನೆ ಸಂಘಟನೆಗೆ ಅವಶ್ಯ ಶಬ್ದದಿಂದ ಅನುಚಿತ ವರ್ತನೆಯನ್ನು ಗೈದಿದ್ದಾರೆ.
ನನ್ಗೆ ಅನಿಸ್ತೈತೆ ಅವರ ವರ್ತನೆ ನೋಡಿ ಇಡೀ ಕಾರ್ಯಕರ್ತರಿಗೂ ಮತ್ತು ಸಾರ್ವಜನಿಕರಿಗೂ ಅಸಹ್ಯ ಅನಿಸ್ತಿದೆ. ಯಾಕಂದ್ರೆ ಅವರ ವಯಸ್ಸಾಗಿದೆಲ್ಲ ಪಾಪ, ಸುಮಾರು 80 ವರ್ಷ ಮೇಲಾಗಿದೆ ಅವರ ವಯಸ್ಸು. ಆದ್ರಿಂದ ಯಾರು ಏನ್ ಮಾತಾಡ್ತಾರಂತ ಅರಿವು ಆಗಿದೆ ಅಂತಾನೆ ನಾನು ಭಾವಿಸ್ತೇನೆ. ಯಾಕಂದ್ರೆ ನಾನು 40 ವರ್ಷದಿಂದ ನೋಡ್ತಾ ಇದ್ದೇನೆ ಅವ್ರನ್ನ. ಅವರ ವರ್ತನೆ ಮುಸುಕಿನಲ್ಲಿತ್ತು. ಇದುವರೆಗೆಲ್ಲ ಆಫೀಸ್ನಲ್ಲಿ ಅಧಿಕಾರಿಗಳಿಗೆಲ್ಲ ಬೈತಾ ಇದ್ರು, ಅದು ಗೊತ್ತಿದೆ. ಬೂಟ್ ತಗಂತೀವಿ ಹೊಡೆದಿದ್ದಾರೆ, ಬೂಟ್ ಎತ್ತಿದ್ದಾರೆ ಕೂಡ. ಅದು ನಾವು ನೋಡಿದ್ವಿ, ಕಣ್ಣಾರೆ ನೋಡಿದ್ವಿ ಆಫೀಸರ್ಗಳಿಗೆ. ಆಫೀಸರ್ಗಳು ಬೇಸರ ಆಗಿದ್ರು ಅವಾಗ. ಏನಪ್ಪ ನಮ್ಮ ಮಾನವ ಬರ್ಬೇಕಾದಪ್ಪ ದೊಡ್ಡ ಬೇಸರ ವ್ಯಕ್ತಪಡಿಸಿದ್ರು. ನಾವು ಸಂಘಟನೆದಲ್ಲೆಲ್ಲ 30 ವರ್ಷದಿಂದ ನಾವು ಈ ವೃತ್ತಿಗಿರ್ತದೆ, ಇದರಿಂದ ಎಲ್ಲ ಅಧಿಕಾರಿಗಳು ಬೇಸರಗೊಂಡಿದ್ದರು. ಮಾನವ ಬರ್ಬೇಕಂತಾನೆ ಕಣ್ಣೀರಾಗ್ತಾ ಇದ್ರು. ಮನೆ ಕರೆಸ್ಕೊಂಡು ಬೂಟು ಎತ್ತಿದ್ದು, ಚಪ್ಪಲಿ ಎತ್ತಿದ್ದನ್ನ ನಾವು ಕಂಡಿದ್ದೀವಿ, ಕೇಳಿದ್ವಿ ಕೂಡ. ಅಂತ ಮೊದಲಿಂದಲೂ ಅವ್ರ ಮನಸ್ಥಿತಿ ಈ ರೀತಿ ಇದೆ. ಹೊರಗೆ ಮಾತ್ರ ಒಂಥರ ಮುಸುಗಿನ ರೀತಿ ವರ್ತನೆ ಮಾಡ್ತಾರೆ ಅಂತ ನಾನು ಅನ್ಸುತ್ತೆ. ನಮ್ಗೆ ಏನಂತಂದ್ರೆ ಇವರು ಶಾಸಕರ ಒಂದು ಕಾಯ್ದೆ ಏನಿದೆಯಲ್ಲ ಉಲ್ಲಂಘನೆಗೈದಾರೆ. ವಿಧಾನಸಭೆಯಲ್ಲಿ ನಿಂತು ಕಾಯ ವಾಚ ಮನಸ್ಸ ನಿಷ್ಠೆಯಿಂದ ದರ್ಬಾರ್ ಮಾಡ್ಲಾರ್ದಂಗ, ಯಾರಿಗೆ ಅನ್ಯಾಯ ಮಾಡ್ಲಾರ್ದಂಗ ನಾನು ನೋಡ್ಕೊಂತೀನಿ ಅಂತೇಳಿ ವಿಧಾನಸೌಧ ಮತ್ತು ತನ್ನ ಆತ್ಮಸಾಕ್ಷಿಗೆ ಏನು ಪ್ರಮಾಣ ವಚನ ಮಾಡಿರ್ತಾರೆ, ಅದಕ್ಕೆ ದ್ರೋಹ ಬಗೆದಂಗಾಗಿದೆ. ಅದನ್ನು ಉಲ್ಲಂಘನೆ ಮಾಡಿದ್ದಾರೆ. ಸಂಘಟನೆ ಪ್ರತಿಯೊಬ್ಬರಿಗೂ ಕೂಡ ಹಕ್ಕಿದೆ. ವಿರೋಧಿಸುವ ಏನು ಸಮಸ್ಯೆ, ಹಕ್ಕೊತ್ತಾಯಗಳನ್ನ, ಬೇಡಿಕೆಗಳನ್ನ ಕೇಳ್ತಕ್ಕಂಥ ಹಕ್ಕು ಪ್ರತಿಯೊಬ್ಬರಿಗೂ ಸಾಮಾನ್ಯರಿಗೂ ಕೂಡ ಇದೆ. ಅದನ್ನ ನೀವು ಸಮಾಧಾನವಾಗಿ ಏನಂದ್ರೆ ಇದು ಸುಮಾರು ಆರನೇ ತಿಂಗಳಲ್ಲಿ ನಾವು ಸಂಘಟನೆಯಿಂದ ಮನವಿ ಪತ್ರ ಕೊಟ್ಟಿದೆ. ಏನಂದ್ರೆ ಅಲ್ಲಿ ಮತ್ತೆ ರೋಡ್ ಆಗ್ತಾ ಇದೆ, ಚತುಷ್ಪಥ ರೋಡ್ ಆಗ್ತಾ ಇದೆ. ಮಧ್ಯದಿಂದ ಆ ಕಡೆ ಭಾಗ ಈ ಕಡೆ ಭಾಗ 70 ಮಿನಿಮಮ್ 75 ಫೀಟ್ 75 ಫೀಟ್ ಅಂತ ಇರಬೇಕು. ಎರಡು ಕಡೆ, ಆ ಕಡೆ ಎಡಗಡೆ ಬಲಗಡೆ 70 ಫೀಟ್ ಅಂತ ಇರ್ಬೇಕು ಮಧ್ಯಭಾಗದಿಂದ. 28 26 ಫೀಟ್ ಮಾಡ್ತಾ ಇದ್ದೀರಿ ಅಂತ ನನಗೆ ಅನಿಸ್ತಾ ಇದೆ. 25 26 ಫೀಟ್ ಮಾಡ್ತಾ ಇದ್ದಾರೆ. ನೋಟಿಫಿಕೇಶನ್ ಆಗಿರೋದು 70 ಫೀಟ್ ಇದೆ. ನೀವು ಎಷ್ಟು ಇದು ಮಾಡ್ತಾ ಇದ್ದೀರಿ ಅನ್ನೋದು ಇಲ್ಲಿ ಸ್ಪಷ್ಟತೆ ಗೊತ್ತಾಗ್ತದೆ. ಅದಕ್ಕೆ ಈಗ ಮಾನವಿ ಪಟ್ಟಣದಾಗ ಕಾಮಗಾರಿ ಚಾಲು ಆಗಿಲ್ಲ. ಸ್ಟಾರ್ಟ್ ಆಗ್ತಪ್ಪ ಅಂದ್ರೆ ನಾನು ಮಿನಿಮಮ್ ಏನಿದೆಲ್ಲ 30 ಫೀಟ್ ಸೆಂಟ್ರಲ್ಲಿಂದ ಮಿನಿಮಮ್ 40ರಿಂದ 45 ಫೀಟ್ ಬರೋವರೆಗೂ, ಅದಕ್ಕೆ ಬರೋವರೆಗೂ ನಾವು ಹೋರಾಟ ಮಾಡ್ತೀವಿ. ಅದು ಕಡೆ ಖಂಡಿತ ನಾವು ಇಲ್ಲಿ ಸಿರುವಾರದಾಗ ಮಾಡಿದಾಗ ನಾವು ಬಿಡೋದಿಲ್ಲ. ನಾವು ಇಲ್ಲಿ ನನ್ನ ಪ್ರಾಣ ಹೋದ್ರೂ ಚಿಂತಿಲ್ಲ, ಹೋರಾಟನ ನಾನು ಮುಂದುವರಿಸ್ತೀನಿ. ರಸ್ತೆನ 35ರಿಂದ 40 45 ಫೀಟನ್ನ ನಾನು ಮಾಡೇ ಮಾಡಿಸ್ತೀನಿ ಅನ್ನೋ ಒಂದು ಭರವಸೆನ ನಾನು ಈ ಮೂಲಕ ತಮ್ಮ ಮೂಲಕ ಹೇಳ್ತೀನಿ. ಇದ್ರ ಹೋರಾಟ ಖಂಡಿತವಾಗಿ ನಾವು ಮುಂದುವರಿಸ್ತೀವಿ. ಮಾನ್ಯದ ನಾನು ಆಗಕ್ಕೆ ಬಿಡೋದಿಲ್ಲ. ನೀವು ಎಂತ ಅನುಚಿತ ವರ್ತನೆ ಮತ್ತೆ ಎಷ್ಟು ಕೆಟ್ಟ ಪದಗಳು, ಎಷ್ಟು ಅಸಭ್ಯವಾಗಿ ವರ್ತನೆ ಮಾಡಿದ್ರು, ಪೊಲೀಸ್ ಕೇಸ್ ಹಾಕಿದ್ರು, ಗುಂಡ ಕೇಸ್ ಕಾಯ್ದೆಗಳು ಹಾಕಿದ್ರು, ಎಂತದೇ ಹಾಕಿದ್ರು ಕೂಡ ನಾನು ಹೆದರೋದಿಲ್ಲ. ಇದಕ್ಕೆ ನಾನು ಹೋರಾಟ ನಾನು ಮುಂದುವರಿಸ್ತೀನಿ.
ಈ ಸಂದರ್ಭದಲ್ಲಿ ಚಿಟ್ಟಿ ಬಾಬು, ರಮೇಶ್ ಪಾಟೀಲ್, BN Yeridal, Huligappa Sirwar, Nagaraj, Hanumantha Kumbar, Shivaraj Doddi, Mallesh Madlapur, Chikkaiah Kurdi, Kalaraj Sunkeshwar ಸೇರಿದಂತೆ ಇನ್ನೂ ಅನೇಕರು ಉಪಸ್ಥಿತರಿದ್ದರು.